Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ ಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಕಲೆಕ್ಷನ್ಸಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಪ್ಯೂರ್ ಪಂಚಲೋಹದಲ್ಲಿ ನಿಮಗೆ ಅಂಜಲಿ ಕಟಿಂಗಲ್ಲಿ ಯಾವ್ಯಾವ ರೀತಿ ಇದೆ ಅನ್ನೋದನ್ನು ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೇನೆ. ಸೊ ಮೊದಲನೇದಾಗಿ ನಮ್ಮ ಶಾಪ್ನ ಲೊಕೇಟ್ ಆಗಿರೋದು ಎಲ್ಲಿ ಅಂತ ವಿಳಾಸನ ತಿಳಿಸ್ಕೊಡ್ತೇನೆ. ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ ಫಸ್ಟ್ ಬ್ಲಾಕ್, ನಿಯರ್ ನಿಮಗೆ ಮೆಡ್ಸಾಲ್ ಹಾಸ್ಪಿಟಲ್ ಆರ್ ಬ್ಯಾಂಗ್ಳೂರ್ ಹಾಸ್ಪಿಟಲ್ ಹತ್ರ ಬರುತ್ತೆ. ಯಾರಾದರೂ ಬಸ್ಸಲ್ಲಿ ಬರೋರಿದ್ರೆ ಶಿರ್ಕೆ ಬಸ್ ಸ್ಟಾಪಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಮೆಟ್ರೋದಲ್ಲಿ ಯಾರಾದ್ರು ಬರೋದಿದ್ರೆ ಪಟ್ಟಣಗೆರೆ ಮೆಟ್ರೋ ಸ್ಟೇಷನಲ್ಲಿ ಇಳ್ಕೊಂಡು ಬರಬೇಕಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಿರೋದು ಪ್ಯೂರ್ ಪಂಚಲೋಹದಲ್ಲಿ ನಿಮಗೆ ಅಂಜಲಿ ಕಟಿಂಗಲ್ಲಿ ಯಾವುದ್ಯಾವುದೇ ರೀತಿಯಲ್ಲಿ ಇದೆ ಅನ್ನೋದನ್ನು ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೇನೆ. ಮೊದಲನೇದಾಗಿ ಒಂದೊಂದು ವಿಡಿಯೋಗಳನ್ನ ನಿಮಗೆ ಶೋ ಮಾಡ್ತಾ ಹೋಗ್ತೀನಿ. ಮೊದಲು ಇದು ನೋಡಿ, ನಿಮಗೆ ಇದು ಬಂದು ನಿಮಗೆ 3 ಬಿಟ್, ನಿಮಗೆ 3 ಬಿಟ್ ಹಾಕಿ 3 ಪ್ಲಸ್ ಡಬಲ್ ಬಿಟ್ ಅಂತ ಬರುತ್ತೆ ಇದು. ಎಸ್ ನೋಡಿ, ಇದು ಇಲ್ಲಿಂದ ಇಲ್ಲಿಗೆ 3 ಇದೆ ಮತ್ತು ಇದು ಡಬಲ್ ಬಿಟ್ಟು ತುಂಬ ಗಟ್ಟಿ ಬರುತ್ತೆ. ಇದೆಲ್ಲ ನಿಮಗೆ ಡ್ಯೂರಬಿಲಿಟಿ ಇರೋವಂಥದ್ದು, ಪ್ಯೂರ್ ಪಂಚಲೋಹದಾಗಿರುತ್ತೆ. ಇದಕ್ಕೆಲ್ಲ ಈಗ ಸದ್ಯಕ್ಕೆ ಪಾಲಿಷ್ ಮಾಡಿರೋ ಅಂಥದ್ದು ನೋಡ್ತಾ ಇರ್ಬೋದಲ್ಲ, ಫಿನಿಶಿಂಗ್ ಎಲ್ಲ ಯಾವ ರೀತಿ ಬರುತ್ತೆ ಅಂತ ಹೇಳಿ ಈ ಟೈಪಲ್ಲಿ ಇರುತ್ತೆ ಫಿನಿಶಿಂಗ್ ಎಲ್ಲ. ಇದು ಬಂದು ನಿಮಗೆ 26 ಇಂಚಸ್ ಇರುತ್ತೆ. ಸ್ವಲ್ಪ ಶಾರ್ಟ್ ಆಗಿರೋರಿಗೆ, ತಿನ್ನಾಗಿರೋರಿಗೆ ಈ ಒಂದು ಇದು ಬರುತ್ತೆ ನೋಡಿ. 26 ಅಂದರೆ ಎಷ್ಟಿರುತ್ತೆ, 30 ಅಂದರೆ ಇಷ್ಟಿರುತ್ತೆ. ಸೊ ಈ ಒಂದು ಸೈಜಸಲ್ಲಿ ಸ್ವಲ್ಪ ಶಾರ್ಟ್ ಆಗಿ ತಿನ್ನಾಗಿರೋರಿಗೆ ಈ ಥರದ್ದು ಮಾಂಗಲ್ಯ ಚೈನ್ಗಳು ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರೋಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಎಸ್ ನೋಡ್ತಾ ಇದ್ದೀರಲ್ಲ, ಇದು ತಾಲಿ ಹಾಕಿದ್ರೆ ಇಲ್ಲಿ ತನಕ ಬರುತ್ತೆ. ತುಂಬ ಚೆನ್ನಾಗಿದೆ, ಮೀಡಿಯಮ್ ಸೈಜಸಲ್ಲಿ ಇರೋ ಅಂಥದ್ದು. ಸೊ ಈ ಥರದ್ದು ಜ್ಯುವೆಲ್ರಿಗಳು ನಿಮಗೆ ಏನೇ ಬೇಕಂತ ಹೇಳಿದ್ರೆ ನಮ್ಮ ಶಾಪಿಗಾರ ವಿಸಿಟ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಾದರೂ ತೊಗೋಬೋದು. ನೋಡ್ತಾ ಇರ್ಬೋದಲ್ಲ, ತುಂಬ ಕ್ಲೋಸಪ್ಪಿಂದಲೇ ನಿಮಗೆ ಡಿಸೈನ್ಸ್ನ ಶೋ ಮಾಡ್ತಾ ಇದ್ದೀನಿ. ಇದು ನಿಮಗೆ 3+1 ಡಬಲ್ ಬಿಟ್ ಅಂತ ಬರುತ್ತೆ. ತುಂಬ ಚೆನ್ನಾಗಿದೆ, ಗಟ್ಟಿಲಾಗಲಿ ಅಥವಾ ಕ್ವಾಲಿಟಿಲಾಗಲಿ ನೋ ಕಾಂಪ್ರಮೈಸ್. ಇದೆಲ್ಲ ಪ್ಯೂರ್ ಪಂಚಲೋಹದ ಬರುತ್ತೆ. ನೆಕ್ಸ್ಟ್ ಬಂದು ನಿಮಗೆ 5+1 ಅಂತ ಬರುತ್ತೆ ನೋಡಿ. ಇದೆಲ್ಲ ತುಂಬ ಗಟ್ಟಿ ಬರುತ್ತೆ. ಇದರಲ್ಲೆಲ್ಲ ಎರಡೆಳೆ ನೀವು ನೋಡೇ ಇರ್ತೀರಾ, ನಾನು ರೀಲ್ಸಲ್ಲಿ ಹಾಕಿದಾಗ. ಇದು ನಿಮಗೆ 5+1, ಇಲ್ಲಿಂದ ಇಲ್ಲಿಗೆ 5+1 ಅಂತ ಬರುತ್ತೆ. ಇದು ನಿಮಗೆ ಡಿಸೈನ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಎರಡೆಳೆ ಮತ್ತು ಒಂದೆಳೆ ಎರಡನ್ನೂ ಮಾಡಿಸ್ತಾ ಇರ್ತೀವಿ. 30 ಇಂಚಸ್ಸು ಮತ್ತು 26 ಇಂಚಸ್ಸು. ಇದೆಲ್ಲ ನೋಡಿ ನಿಮಗೆ ಸ್ಕಿನ್ ಟೋನ್ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ಹೇಳಿ ಈ ಟೈಪ್ ಕಾಣಿಸುತ್ತೆ ಸ್ಕಿನ್ ಟೋನ್ ಮೇಲೆ ನೋಡಿ. ಸೊ ಇದು ಬಂದು ನಿಮಗೆ ಇವೆಲ್ಲ ನಾನೀಗ ಪ್ರೆಸೆಂಟ್ ಶೋ ಮಾಡ್ತಾ ಇರೋದು 26 ಮತ್ತು 30 ಇಂಚಸ್ಸಲ್ಲಿ ಅವೈಲೇಬಲ್ ಇರೋ ಅಂಥದ್ದು. ಸೊ ನಿಮಗೆ ಯಾವ ಡಿಸೈನಲ್ಲಿ ಬೇಕು, 3+1 ಬೇಕಾ ಇಲ್ಲಾಂದರೆ 5+1 ಬೇಕಾ, ಇಷ್ಟೇ ಕಾಣಿಸೋದು ನೋಡಿ. ಇಷ್ಟು ಸಿಂಪಲ್ಲಾಗಿ ಗೋಲ್ಡಲ್ಲೆಲ್ಲ ನಾವು ಹೆಂಗೆ ಮಾಡಿಸ್ಕೋತೀವಿ ಅದೇ ರೀತಿ ಇರುತ್ತೆ ಫಿನಿಶಿಂಗ್ ಎಲ್ಲ. ಸೊ ಈ ಥರ ಬರುತ್ತೆ, ಇಷ್ಟೇ ದಪ್ಪದಲ್ಲಿ ತುಂಬ ಚೆನ್ನಾಗಿರುತ್ತೆ. ಈ ಥರದ್ದು ಜ್ಯುವೆಲ್ರಿಗಳಲ್ಲಿ ನಿಮಗೆ ಯಾವ್ದು ಬೇಕು ಅನ್ನೋದನ್ನು ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಅದರಲ್ಲೇ ಈಗ ನಾನು ಶೋ ಮಾಡಿದ್ರಲ್ಲೇ ನಿಮಗೆ ಒಂದು ಸ್ವಲ್ಪ ದಪ್ಪ, ಇದು ಸಣ್ಣ ಉಂಟಲ್ಲ, ಇದು ಒಂಚೂರು ದಪ್ಪ ಇದೆ ನೋಡಿ. ಅದಕ್ಕೂ ಇದಕ್ಕೂ ಇಷ್ಟೇ ದಪ್ಪ ಬರುತ್ತೆ. ಇದು ಸಣ್ಣ ಉಂಟು, ಇದು ದಪ್ಪ ಉಂಟು, ಮೀಡಿಯಮ್ಮು. ಇದು ಮೀಡಿಯಮ್ ಅಂದರೆ ತುಂಬ ದಪ್ಪ ಅಲ್ಲ. ಇದು ಒಂದು 30 ಗ್ರಾಮಿಗೆ ಮಾಡಿದ್ರೆ ಎಷ್ಟಾಗುತ್ತೆ ಅಷ್ಟಿರುತ್ತೆ. ಇದು 30 ಗ್ರಾಮ್ಗೆ ಸ್ವಲ್ಪ ಸಣ್ಣ ಮಾಡಿ ಕಟ್ಟಿಂಗ್ಸ್ ಹೆಂಗೆ ಬರುತ್ತೆ ಆ ಥರ ಬರುತ್ತೆ ನೋಡಿ.
ಎರಡು ಸೇಮೇನೆ. ದಪ್ಪ ಇದು ಸಣ್ಣ ಬರುತ್ತೆ, ಇದು ದಪ್ಪ ಬರುತ್ತೆ, ಅಷ್ಟೇ ಡಿಫ್ರೆನ್ಸ್ ಇವೆರಡರಲ್ಲೂ. ಸೊ ಈ ಥರದ್ದು ಜ್ಯುವೆಲ್ರಿ ಇವೆಲ್ಲ ನಿಮಗೆ 26 ಇಂಚಸ್ಸಲ್ಲಿ ಬರೋ ಅಂಥದ್ದು. ಸೊ ನೀವು ಸಣ್ಣನಾರು ತೊಗೋಬೋದು, ಕೆಲವರು ತುಂಬ ದಪ್ಪನೂ ಇಷ್ಟಪಡ್ತಾರೆ, ಕೆಲವರು ತುಂಬ ಸಣ್ಣನೂ ಇಷ್ಟಪಡ್ತಾರೆ. ಅಂಥರಿಗೋಸ್ಕರ ಸಣ್ಣ ದಪ್ಪ ಎರಡೂ ರೇಂಜಲ್ಲಿ ನಿಮಗೆ ಮಾಡ್ಸಿರ್ತೀವಿ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ ಅಂದ್ಕೊಳ್ತೀನಿ ನೋಡಿ. ಇದು ಸಣ್ಣ ಬರುತ್ತೆ, ಇದು ದಪ್ಪ ಬರುತ್ತೆ. ನಿಮಗೆ ಯಾವ ಡಿಸೈನ್ ಬೇಕು ನೋಡಿಕೊಂಡು ಅದರಲ್ಲಿ ಮೀಡಿಯಮ್ ಬೇಕಾ ಇಲ್ಲ ಸ್ಮಾಲ್ ಬೇಕಾ ಅಂತ ಹೇಳಿದರೆ ನಾನು ಅದನ್ನು ಅಪ್ಡೇಟ್ ಮಾಡಿಕೊಡ್ತೇನೆ. ನೆಕ್ಸ್ಟ್ ಡಿಸೈನ್ ಬಂದು 7+1 ಅಂಜಲಿ ಕಟಿಂಗಲ್ಲಿ ನಿಮಗೆ 7+1. 7+1 ಅಂತ ಹೇಳಿದ್ರೆ ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಏನಿರುತ್ತೆ, ಈ ಬಿಟ್ಟನ್ನ ನಿಮಗೆ ಈ ಬಿಟ್ಟಿಗೆ ಡಿಸ್ಟೆನ್ಸ್ ಏನಿರುತ್ತೆ ಅದನ್ನು ನಾವು 5+1, 7+1, 3+1 ಅಂತ ಹೇಳುವಂಥದ್ದು. ಸೊ ಒಬ್ಬೊಬ್ಬರಿಗೆ ಒಂದೊಂದು ಲುಕ್ ಇಷ್ಟ ಆಗುತ್ತಲ್ಲ, ಹಾಗಾಗಿ ಎಲ್ಲ ಟೈಪಲ್ಲೂ ನಿಮಗೆ ಮಾಡಿಸಿರೋ ಅಂಥದ್ದು. ಬೇಕು ಅಂತ ಹೇಳಿದರೆ ಯಾವುದು ನಿಮಗೆ ಬೇಕು ಅನ್ನೋದನ್ನು ನೋಡಿಕೊಂಡು ಬುಕ್ ಮಾಡ್ಕೋಬೋದು, ಇಲ್ಲ ಶಾಪಿಗೆ ವಿಸಿಟ್ ಮಾಡ್ಬೋದು. ಇದೆಲ್ಲ ಪ್ಯೂರ್ ಪಂಚಲೋಹದಾಗಿರುತ್ತೆ. ನಮ್ಮಲ್ಲಿ ಪಂಚಲೋಹದ ಜ್ಯುವೆಲ್ರಿಗಳು ಸ್ಟಾರ್ಟ್ ಆಗುತ್ತೆ. ಮೇಯ್ನ್ಲಿ ಚೈನ್ಗಳು ಸ್ಟಾರ್ಟ್ ಆಗುತ್ತೆ 3000 ಮೇಲೆ ಇರುತ್ತೆ. ಸೊ ಇದು ಸ್ವಲ್ಪ ಕಾಸ್ಟ್ಲಿನೂ ಇರುತ್ತೆ. ಇದಕ್ಕೆಲ್ಲ ಗೋಲ್ಡು ಸಿಲ್ವರ್ ಎಲ್ಲ ಮಿಕ್ಸ್ ಮಾಡೋದ್ರಿಂದ ಟೂ ಕಾಸ್ಟ್ ಇರುತ್ತೆ. ಸೊ ಯಾರಿಗಾರ ಬೇಕು ಅಂತ ಅಂದರೆ ನೋಡಿಕೊಂಡು ಬುಕ್ ಮಾಡ್ಕೋಬೋದು. ನೋಡಿ, ಇದು ಬಂದು ಎಸ್ಟರ್ಡೇ ಒಂದು, ಇದು ಆ್ಯಕ್ಚುಲಿ ಇದು ಕೂಡ ಬುಕ್ಕಿಂಗೇ ಆಗಿರೋದು, ಬಟ್ ನಿಮಗೆ ನೆಕ್ಸ್ಟು ರೆಡಿ ಆಗ್ತಾ ಇದೆ ಅಂತ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಇದು 10+1 ಅಂತ ಹೇಳಿ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅಪ್ಡೇಟ್ ಮಾಡಿದೆ. ಕಂಪ್ಲೀಟ್ಲಿ ಸೋಲ್ಡ್ ಆಯಿತು. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ, thank you so much ಅಂತ ಹೇಳ್ತಾ, ಇದು ನಿಮಗೆ 10+1. 10+1 ಅಂದರೆ ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಏನಿರುತ್ತೆ ಇದನ್ನು 10+1 ಅಂತ ಹೇಳೋದು. ಇದು ನಿಮಗೆ 30 ಇಂಚಸಲ್ಲಿ ರೆಡಿ ಇದೆ ನೋಡಿ. ನೋಡಿ, 30 ಇಂಚಸಲ್ಲಿ ಇಷ್ಟೇ ಚೆನ್ನಾಗಿದೆ. ಇದರಲ್ಲಿ ತುಂಬ ಚೆನ್ನಾಗಿದೆ. ಇದಂತೂ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. So thank you so much ಅಂತ ಹೇಳ್ತಾ ನೋಡಿ, ಈ ಕಟಿಂಗಲ್ಲಿ ಈ ಥರ ಟೈಪ್ ಬರುತ್ತೆ 10+1ಅಲ್ಲಿ. ಇದರಲ್ಲಿ ಡಬಲ್ ಎಳೆನೂ ಕೂಡ ರೆಡಿ ಆಗ್ತಾ ಇದೆ, ಸಿಂಗಲ್ ಎಳೆನೂ ಕೂಡ ರೆಡಿ ಆಗ್ತಾ ಇದೆ. ಈ ಒಂದು ಕಟಿಂಗಲ್ಲಿ ಇದರಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗೂ ಪರ್ಸ್ನಲ್ ಲೈಕ್ ಆದಂಥದ್ದು. ಅದರಲ್ಲೇ ನಿಮಗೆ ಒಂಚೂರು ದಪ್ಪ, ಇದು ಇಷ್ಟು ಸಣ್ಣ ಉಂಟಲ್ಲ, ಇದಕ್ಕಿಂತ ಇನ್ನೊಂಚೂರು ಒಂದೆಳೆ ಒಂದೇ ಒಂದೆಳೆ ಅಷ್ಟೇ ಇಲ್ಲಿಂದ ಇಲ್ಲಿಗೆ ಡಿಸ್ಟೆನ್ಸ್ ಬಂದಿರೋ ಅಂಥದ್ದು. ಇದು ನಿಮಗೆ 10+1ಅಲ್ಲೇ ಬಂದಿರುತ್ತೆ. ಸಾರಿ, ಇದು 10+1 ಅಲ್ಲ, 12.1 ಅಂತ ಬರುತ್ತೆ. ಇದು ಡಿಸ್ಟೆನ್ಸ್ ಇಲ್ಲಿಂದ ಇಲ್ಲಿಗೆ 12 ಇದೆ. ಇದು ಕೂಡ ಒಂದು ಡಿಫ್ರೆಂಟ್ ಡಿಸೈನ್ ಅಂತಲೇ ಹೇಳ್ಬೋದು. ಇವೆಲ್ಲ ನಿಮಗೆ ಗಟ್ಟಿ ಬರುತ್ತೆ. ಇದೆಲ್ಲ ಪ್ಯೂರ್ ಪಂಚಲೋದಾಗಿರುತ್ತೆ. ಮತ್ತು ಇದಕ್ಕೆ ನಿಮಗೆ 1 ಇಯರ್ ಪಾಲಿಷ್ಗೆ ವ್ಯಾರಂಟಿ ಬರೋದು. ಇದು ಪಾಲಿಶ್ ಹೋದ್ರೂ ನಿಮಗೆ ಹಾಗೆ ಕೂಡ ಯೂಸ್ ಮಾಡ್ಬೋದು. ಅನ್ಪಾಲಿಶ್ ಚೈನ್ಗಳೆಲ್ಲ ಅಪ್ಡೇಟ್ ಮಾಡಿದ್ದೀನಲ್ಲ, ಇದು ಅದೇ ರೀತಿ ಇರುತ್ತೆ. ಇದು ಕೂಡ ನಿಮಗೆ ಅನ್ಪಾಲಿಶಲ್ಲೇ ಕೂಡ ಯೂಸ್ ಮಾಡ್ಬೋದು. ಬೇಕಂದರೆ ಪಾಲಿಶ್ ಹಾಕಿಸ್ಕೋಬೋದು. ಇದಕ್ಕೆ ನಿಮಗೆ 1 ಇಯರ್ ವ್ಯಾರಂಟಿ ಬರುತ್ತೆ. ಇದೆಲ್ಲ ಸುಮ್ಮನೆ 2 ವರ್ಷ ಅಂತ ಹೇಳೋ ತಪ್ಪಾಗುತ್ತೆ. ಅದು ಏನಿರುತ್ತೆ ಅದನ್ನೇ ವ್ಯಾಲ್ಯೂಬಲ್ ಕೊಡೋಣ. ಸೊ ಇದು ಬಂದು ನಿಮಗೆ 28 ಮತ್ತು 26 ಇಂಚಸಲ್ಲಿದೆ ಈ ಒಂದು 12+1ನಲ್ಲಿ. ಸೊ ಮತ್ತು ಇದು ಈಚಿಂಗ್ ಆಗಲಿ, ರ್ಯಾಷಸ್ ಆಗಲಿ ಏನೂ ಆಗಲ್ಲ. ಯಾಕಂತ ಹೇಳಿದ್ರೆ ನಾವು ಯೂಸ್ ಮಾಡ್ತಾ ಇರೋದನ್ನು ಪಂಚಲೋಹ ಚೈನೆ ನಮ್ಮದು. ನೋಡಿ, ಇದು ಕೂಡ ನಮ್ಮದು ಪಂಚಲೋಹ ಚೈನೆ. ಇದಕ್ಕೆ ಯಾವುದೇ ರೀತಿ ಈಚಿಂಗು ಆಗಲ್ಲ, ಟ್ಯಾನು ಆಗಲ್ಲ ಸ್ಕಿನ್ನು, ಮತ್ತು ಇರಿಟೇಷನ್ ಆಗಲ್ಲ, ಈ ಥರದ್ದೆಲ್ಲ ಏನು ಪ್ರಾಬ್ಲಮ್ ಆಗಲ್ಲ. ಆರಾಮ್ಸೆ ತೊಗೊಂಡು ವೇರ್ ಮಾಡ್ಬೋದು. ಈ ಒಂದು ಪಂಚಲೋಹ ಜ್ಯುವೆಲರಿಲಿ ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ನೋಡಿಕೊಂಡು ಬುಕ್ ಮಾಡ್ಕೋಬೋದು. ಇವೆಲ್ಲ ಎರಡು ಎಳೆಲೂ ಕೂಡ ರೆಡಿ ಆಗ್ತಾ ಇದೆ, ಒಂದು ಎಳೆಲೂ ಕೂಡ ರೆಡಿ ಆಗ್ತಾ ಇದೆ. ಈಗ ಪ್ರೆಸೆಂಟು 26 ಇಂಚಸ್ಸು, 30 ಇಂಚಸ್ ಸಿಂಗಲ್ ಅವೈಲಬಲ್ ಇದೆ. ಡಬ್ಬಲ್ಲು ತುಂಬ ಜನ ಕೇಳ್ತಾ ಇದ್ದೀರಾ, ಸ್ಟಾಕ್ ಔಟ್ ಆಗಿದೆ. ಅಲ್ಲಿ ಹಬ್ಬ ಇದ್ದಿದ್ದರಿಂದ ಆಚಾರಗಳು ಬಂದಿಲ್ಲ. ಸೊ ಹಾಗಾಗಿ ನಿಮಗೆ ಬೇಗ ಆದಷ್ಟು ಬೇಗ ಮಾಡಿಸ್ಕೊಡ್ತೇವೆ. Thank you so much. ಹೀಗೆ ಸಪೋರ್ಟ್ ಮಾಡ್ತಾರೆ. Keep watching.